ಹಾಯ್, ನಮಸ್ತೆ. Welcome back to U S women's fashion. ನಾನು ಉಷಾ. ನಾನಿವತ್ತು ನಿಮ್ಗೊಂದು ಒಳ್ಳೆ ಸೂಪರ್ ಸ್ಯಾರಿ ಅಂತ ಹೇಳ್ಬೋದು. ತುಂಬ ಎಲ್ಲ ಏಜ್ ಅವ್ರಿಗೂ ಲೈಕ್ ಆಗುವಂಥ ಒಂದು ಸ್ಯಾರಿ. ಹಾಗೆ ಎಲ್ಲ ಏಜ್ ಅವರು ಕೂಡ ವೇರ್ ಮಾಡ್ಬೋದು. ಅದರಲ್ಲೂ ಯಂಗ್ಸ್ಟರ್ಸು ಕಾಂಟ್ರಾಸ್ಟ್ ಬ್ಲೌಸ್ ಜೊತೆ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾವುದು ಯಾವ ಸ್ಯಾರಿ ಬಗ್ಗೆ ಅಂತ ಅನ್ಕೋಬೇಡಿ, ನಾನು ವೇರ್ ಮಾಡಿರೋ ಸ್ಯಾರಿ ಬಗ್ಗೆನೇ ಹೇಳ್ತಾ ಇದ್ದೀನಿ. ನಾನು ವೇರ್ ಮಾಡಿರೋ ಸ್ಯಾರಿ ಬಂದು tissue sari. Okay, tissue gold colour sari. ಇದು ನೋಡಿ, ರನ್ನಿಂಗ್ ಬ್ಲೌಸ್ ಬರುತ್ತೆ, ಈ ಥರ ಪಲ್ಲು ಬರುತ್ತೆ. ಓಕೆ, ವಿತ್ ಟಾಸಲ್ಸ್ ಇರೋ ಒಂದು ಪಲ್ಲು, ಮತ್ತು ತುಂಬ ಲಾಂಗ್ ಬಾರ್ಡರ್ ಇರುವಂಥ ಒಂದು ಸ್ಯಾರಿ. ಪ್ಲೀಟ್ಸ್ ಕೂಡ ತುಂಬ ನೀಟಾಗಿ ಕೂರುತ್ತೆ. ಫ್ಯಾನ್ ಆಡ್ತಾ ಇದೆ, ಹಾಗಾಗಿ ಸ್ವಲ್ಪ ನಿಮಗೆ ಹರಡ್ಕೊಂಡಂಗೆ ಕಾಣಿಸ್ತಾ ಇರ್ಬೋದು. ಹಾಗೆ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಂದರೆ, ನನ್ನ ಸ್ಟಾಫ್ ಎಲ್ಲ ಕೇಳ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ ಮೇಡಮ್, ಸೂಪರ್ ಆಗಿದೆ ಅಂತ. ಅಷ್ಟೊಳ್ಳೆ ಸ್ಯಾರಿ. ಹಾಗೆ ನೀವು ಆರಾಮಾಗಿ ಫಂಕ್ಷನ್ಗೆ ಮತ್ತು ರಿಸೆಪ್ಷನ್ಗೆಲ್ಲ ವೇರ್ ಮಾಡ್ಬೋದು. ಸೊ ಆ ಸ್ಯಾರಿ ಬಗ್ಗೆ ನಾನು ಒಂದು ತೋರಿಸ್ತಾ ಹೋಗ್ತೀನಿ ನೋಡಿ. ಇದ್ರದ್ದು ಲೆಂತ್ ನೋಡಿ ಎಷ್ಟು ಬರುತ್ತೆ ಅಂದರೆ ರೇಷ್ಮೆ ಸ್ಯಾರಿ ಥರನೇ ಬರುತ್ತೆ ಇದ್ರದ್ದು ಲೆಂತ್ ನೋಡಿ. ಒಂದು ಕಡೆ ಸ್ಮಾಲ್ ಬಾರ್ಡರ್ ಬರುತ್ತೆ, ಒಂದು ಕಡೆ ಬಿಗ್ ಬಾರ್ಡರ್ ಬರುತ್ತೆ. ಮತ್ತು ನಾನು ನಿಮಗೆ ವೇರ್ ಮಾಡಿರೋ ತೋರಿಸ್ದ ಹಾಗೆ ಇದು ಪಲ್ಲು. ಸೊ ರನ್ನಿಂಗ್ ಬ್ಲೌಸ್ ಬರುತ್ತೆ. ಬೇಕು ಅಂತಂದರೆ ನೀವು ರನ್ನಿಂಗ್ ಬ್ಲೌಸ್ ಬೇಕಾದರೂ ವೇರ್ ಮಾಡ್ಬೋದು, ಬೇಡ ಅಂತಂದರೆ ಕಾಂಟ್ರಾಸ್ಟಲ್ಲಿ ಇದಕ್ಕೆ ಗ್ರೀನು, ಮರೂನು, ನೀವು ಡಾರ್ಕ್ ಕಲರ್ಸ್ ಯಾವ್ದು ಬೇಕಾದ್ರೂ ಹಾಕಿ ವೇರ್ ಮಾಡಿದ್ರು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನಿಮ್ಗೆ. ಅದರಲ್ಲೇ ಇನ್ನೊಂದು ಸಿಲ್ವರ್, ಸೇಮ್ ಸ್ಯಾರಿನಲ್ಲೇ ಇನ್ನೊಂದು ಕಲರು ಸಿಲ್ವರ್. ಓಕೆ, ಇದು ಕೂಡ same length, same width, same sari. Long ಮತ್ತು ಸ್ಮಾಲ್ ಬಾರ್ಡರು, ಲಾಂಗ್ ಮತ್ತು ಶಾರ್ಟ್ ಬಾರ್ಡರ್ ಬರುತ್ತೆ. ಒಂದು ಸೈಡು ಲಾಂಗು, ಒಂದು ಸೈಡು ಶಾರ್ಟ್ ಬಾರ್ಡರು, ಸೇಮ್ ಪಲ್ಲು ಮತ್ತು ರನ್ನಿಂಗ್ ಬ್ಲೌಸ್ ಬರುತ್ತೆ. ಯಾರಿಗೆಲ್ಲ ಇಷ್ಟ ಆಗುತ್ತೋ ಅವರೆಲ್ಲ ಆದಷ್ಟು ಬೇಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಬುಕ್ ಮಾಡ್ಕೊಳ್ಳಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಲೈಕ್ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you.